ಎಲ್ಲರಿಗೂ ನನ್ನ ನಮಸ್ಕಾರಗಳು. 8ನೇ ತರಗತಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ kalika Balavardhane ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಶೀರ್ಷಿಕೆ 8. ಶೀರ್ಷಿಕೆ 8 ಘನಗಳು ಮತ್ತು ಘನಮೂಲಗಳು ಅನ್ನುವಂಥದ್ದು. ಶೀರ್ಷಿಕೆ 8 ಘನಗಳು ಮತ್ತು ಘನಮೂಲಗಳು. ಕಲಿಕಾ ಫಲ ಎಷ್ಟಿದೆ? 11ನೇ ಕಲಿಕಾ ಫಲ. ದತ್ತ ಸಂಖ್ಯೆಯ ಘನಗಳನ್ನು ಮತ್ತು ದತ್ತ ಘನ ಸಂಖ್ಯೆಯ ಘನಮೂಲಗಳನ್ನ ವಿವಿಧ ವಿಧಾನಗಳಿಂದ ಕಂಡುಹಿಡಿಯುವರು. ಘನ ಸಂಖ್ಯೆಯನ್ನು ಕಂಡುಹಿಡಿಯುವುದು ಮತ್ತು ಘನಮೂಲಗಳನ್ನು ಕಂಡುಹಿಡಿಯುವಂಥದ್ದು. ಈಗ ಚಟುವಟಿಕೆ 11.1 ಕೆಳಗಿನ ಘನಾಕೃತಿಗಳನ್ನು ಗಮನಿಸಿ. ಇಲ್ಲಿ ಉದ್ದ, ಅಗಲ, ಎತ್ತರ ಎಲ್ಲ 1 1 ಇದೆ. ಇಲ್ಲಿ 2 2 2 ಇದೆ, 3 3 3, 4 4 4 4 ಇದೆ. ಇವು ಮೂರು ಆಯಾಮಗಳ ಆಕೃತಿಗಳಿಗೆ ಅಂದ್ರೆ ಹೌದು ಅನ್ನುವಂಥದ್ದು. ಯಾಕಂದ್ರೆ ಇಲ್ಲಿ ಉದ್ದ, ಅಗಲ ಮತ್ತು ಎತ್ತರ ಅನ್ನುವಂತಹ ಮೂರು ಇವೆ. ಹಾಗಾಗಿ ಇದು ಮೂರು ಆಯಾಮಗಳಿರುವಂತಹ ಆಕೃತಿ. ಮೂರು ಆಯಾಮವು ಯಾವುವು ಅಂತ ಕೇಳಿದ್ದಾರೆ. ಮೂರು ಆಯಾಮಗಳು ಯಾವುದು ಅಂದ್ರೆ ಒಂದು ಉದ್ದ, ಮತ್ತೊಂದು ಅಗಲ, ಮತ್ತೊಂದು ಎತ್ತರ ಅನ್ನುವಂಥದ್ದು. ಒಂದು ಉದ್ದ, ಒಂದು ಅಗಲ, ಮತ್ತೊಂದು ಎತ್ತರ. ಒಂದು ಉದ್ದ, ಒಂದು ಅಗಲ, ಮತ್ತೊಂದು ಎತ್ತರ ಅನ್ನುವಂಥದ್ದು. ಇದು ಉದ್ದ, ಇದು ಅಗಲ, ಇದು ಎತ್ತರ ಅನ್ನುವಂಥ ಮೂರು ಆಯಾಮಗಳಿವೆ. ಇಲ್ಲಿ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. 1, 8, 27 ಸಂಖ್ಯೆಗಳನ್ನು ಪರಿಗಣಿಸಿ ಇವುಗಳನ್ನು ಪೂರ್ಣ ಘನಗಳು ಅಥವಾ ಘನ ಸಂಖ್ಯೆಗಳೆಂದು ಕರೆಯುವರು. ಈ ರೀತಿ ಕರೆಯಲು ಕಾರಣವೇನು ಅಂದ್ರೆ ಯಾವುದೇ ಮೂರು ಸಮ ಅಪವರ್ತನಗಳ ಗುಣಲಬ್ಧವೇ ಆ ಸಂಖ್ಯೆಯ ಘನ ಆಗಿರುತ್ತದೆ. ಇವೆಲ್ಲ ಘನ ಸಂಖ್ಯೆಗಳಂತ ಯಾವ್ದು ಯಾಕೆ ಕರಿತೀವಿ ಅಂತಂದ್ರೆ ಇಲ್ಲಿ ನಾನು ಯಾವುದೇ ಒಂದು ಸಮ ಅಪವರ್ತನ ಒಂದೇ ಸಂಖ್ಯೆಯನ್ನ ಮೂರು ಬಾರಿ ಅದನ್ನ ಗುಣಿಸಿದಾಗ ಬರುವಂತಹ ಸಂಖ್ಯೆಗೆ ನಾವೇನಂತ ಕರಿತೀವಿ? 27ನ್ನ ಒಂದು ಘನ ಸಂಖ್ಯೆ. ಉದಾಹರಣೆಗೆ 2ನ್ನ ನಾವು ಯಾವುದೇ ಸಂಖ್ಯೆಯನ್ನು ತೆಗೆದುಕೊಳ್ಳಿ, ಅದನ್ನ ಮೂರು ಬಾರಿ ನಾವು ಗುಣಿಸ್ಬೇಕು. 2 2 4, 4 2 8 ಅಂದ್ರೆ ಈ 8ನ್ನ ಒಂದು ಘನ ಸಂಖ್ಯೆ ಅಂತ ನಾವು ಕರಿತೀವಿ. ಇದೇ ರೀತಿ ಘನವನ್ನು ಉಂಟು ಮಾಡಬಹುದಾದ ಕೆಲವು ಸಂಖ್ಯೆಗಳನ್ನು ಬರೆಯಿರಿ ಅಂದ್ರೆ ಈಗ 4 4 16, 16 ಇದು 4ರ ಘನ, 4ರ ಘನ 64 ಇದೆ. ಇದೇ ರೀತಿ ಇದು 5ರ ಘನ ಇದೆ, ಇದು 6ರ ಘನ ಇದೆ, ಇದು 10ರ ಘನ ಇದೆ. ಉಳಿದ ಸಂಖ್ಯೆಗಳನ್ನು ಇಲ್ಲಿ ಇನ್ನೂ ಹಲವಾರು ಸಂಖ್ಯೆಗಳನ್ನು ತಾವು ಬರೀ. ನಾವು ಈ ಸಂಖ್ಯೆಗಳಲ್ಲಿ ಗಮನಿಸುವುದಂದ್ರೆ 1 × 1 × 1 ಅಂದ್ರೆ 1 ಅನ್ನುವಂತ ಉತ್ತರ. 8 ಅನ್ನೋದು 2 × 2 × 2 ಅಂದ್ರೆ 2 ಕ್ಯೂಬ್ ಅಂದ್ರೆ 8. 6ರ ಘಾತ 3 ಅಂದ್ರೆ 6 × 6 × 6 ಅಂದ್ರೆ 216. 216 ಒಂದು ಘನ ಸಂಖ್ಯೆ ಅನ್ನುವಂಥದ್ದು. ಇನ್ನೇ ಘನ ಸಂಖ್ಯೆ ಅಂದ್ರೆ ಏನು ಅಂತಕ್ಕಂಥ ಯಾವುದೇ ಒಂದು ಸಂಖ್ಯೆಯನ್ನ ಮೂರು ಬಾರಿ ಗುಣಿಸಿದಾಗ ಬರುವ ಗುಣಲಬ್ಧವೇ ಆ ಸಂಖ್ಯೆಯ ಘನ ಸಂಖ್ಯೆಯಾಗಿರುತ್ತದೆ. ಘನ ಸಂಖ್ಯೆ ಎಂದರೆ ಏನು ಅಂದ್ರೆ ಯಾವುದೇ ಒಂದು ಸಂಖ್ಯೆಯನ್ನ ಮೂರು ಬಾರಿ ಗುಣಿಸಿದಾಗ ಬರುವ ಗುಣಲಬ್ಧ, ಬರುವಂತಹ ಗುಣಲಬ್ಧವನ್ನು ಆ ಸಂಖ್ಯೆಯ ಘನ ಸಂಖ್ಯೆ ಅಂತ ಕರಿತೀವಿ. ಇನ್ನ ಮುಂದಿನ ಕೋಷ್ಟಕವನ್ನ ಚಟುವಟಿಕೆ 11.2ರಲ್ಲಿ ಘನ ಸಂಖ್ಯೆಗಳನ್ನ ಮುಂದಿನ ಕೋಷ್ಟಕವನ್ನ 1 × 1 × 1 ಅಂದ್ರೆ 1ರ ಘಾತ 3 ಅಂದ್ರೆ 1, 2 × 2 × 2 ಅಂದ್ರೆ 2ರ ಘಾತ 3 ಅಂದ್ರೆ 8. ಈ ರೀತಿ ಎಲ್ಲ 10 ಸಂಖ್ಯೆಗಳನ್ನ ಬರೆಯಲಾಗಿದೆ. ಇಲ್ಲಿ ಇವುಗಳನ್ನ ನೋಡಿ ಉತ್ತರಿಸಬೇಕು. ಸಮಸಂಖ್ಯೆಯ ಘನ, ಇದು ಸಮಸಂಖ್ಯೆ ಇದೆ, ಇದು ಸಮಸಂಖ್ಯೆ ಇದೆ, ಇದು ಸಮಸಂಖ್ಯೆ ಇದೆ, 8 ಸಮಸಂಖ್ಯೆ ಇದೆ, 10 ಸಮಸಂಖ್ಯೆ ಇದೆ. ಸಮಸಂಖ್ಯೆಯ ಉತ್ತರ ಸಮಸಂಖ್ಯೆ ಇದೆ, ಸಮಸಂಖ್ಯೆಯ ಘನ ಸಮಸಂಖ್ಯೆ ಇದೆ, ಸಮಸಂಖ್ಯೆಯ ಘನ ಸಮಸಂಖ್ಯೆ ಇದೆ, ಸಮಸಂಖ್ಯೆಯ ಘನ ಸಮಸಂಖ್ಯೆ ಇದೆ, ಸಮಸಂಖ್ಯೆಯ ಘನ ಸಮಸಂಖ್ಯೆ ಇದೆ. ಹಾಗಾಗಿ ಸಮಸಂಖ್ಯೆಯ ಘನ ಏನಾಗಿರುತ್ತೆ? ಸಮಸಂಖ್ಯೆ. ಅದೇ ರೀತಿ ಘನ ಸಂಖ್ಯೆಯ ಘನವು ಸಮ ಅಥವಾ ಬೆಸ ಆಗಿರುತ್ತೆ ಅಂತ. ಘನ ಸಂಖ್ಯೆಯ ಘನವು, ಇದೇನು ಘನ ಸಂಖ್ಯೆಯನ್ನ ಬಂದಿರ್ತಲ್ಲ ಆ ಸಂಖ್ಯೆಯ ಘನ. ಉದಾಹರಣೆಗೆ 1ರ ಘನ 1, 8ರ ಘನ ಮತ್ತೆ ಏನ್ ಬರುತ್ತೆ? ಅದು 512. ಆಗ ಘನ ಸಂಖ್ಯೆಯ ಘನ ಸಂಖ್ಯೆ, ಘನ ಸಂಖ್ಯೆಯ ಘನ ಅಂದ್ರೆ ಇದು ಒಂದು ಘನ ಸಂಖ್ಯೆ ಇದೆ, ಇದಕ್ಕೆ ಮತ್ತೆ ಘನ ಸಂಖ್ಯೆಯನ್ನಾಗಿ ಮಾಡಿದಾಗ ಬರುವಂತ ಉತ್ತರ ಸಮನೂ ಬರಬಹುದು ಅಥವಾ ಬೆಸ ಸಂಖ್ಯೆನೂ ಕೂಡ ಬರುತ್ತೆ ಅನ್ನುವಂಥದ್ದು. ಇನ್ನು ಚಟುವಟಿಕೆ 11.3, ಕ್ರಮಾನುಗತ ಬೆಸ ಸಂಖ್ಯೆಗಳನ್ನ ಬಿಟ್ಟ ಜಾಗದಲ್ಲಿ ತುಂಬಿ ನಂತರ ಸಂಕಲನ ಮಾಡಿ ವಿನ್ಯಾಸವನ್ನ ಬರೆಯಿರಿ ಅಂತ. 1 3 5 8, ಅದೇ ರೀತಿ 7 9 11 27, ನಾಲ್ಕನೇದಲ್ಲಿ 13 15 17 19 ಅಂದ್ರೆ 64. ಅದೇ ರೀತಿ 13 ಆದ ನಂತರ ಮುಂದಿನ ಸಂಖ್ಯೆ ನಾವು ಕಂಟಿನ್ಯೂ ಒಂದು ಬಿಟ್ಟು ತಗೋಬೇಕು. 1 3 7 9 ಬಿಟ್ಟೇವಿ, 11 ಬಿಟ್ಟೇವಿ, ಮುಂದೆ 13. ಇಲ್ಲಿ ಏನ್ ಬರ್ತಾ 5, 5 ಆದ್ಮೇಲೆ 7, 11 ಆದ್ಮೇಲೆ 13, 19 ಆದ್ಮೇಲೆ ಎಷ್ಟು 21, 21 23 25 27 29. ಇಲ್ಲಿ 4 5 4 ಆಗಿವೆ. ಇಲ್ಲಿ 5 ಸಂಖ್ಯೆ ತಗೊಂಡಾಗ ಅದು 5ರ ಘನ. ಈ ರೀತಿ ನಾವು ಮಾಡಿದಾಗ ಘನ ಸಂಖ್ಯೆಗಳನ್ನ ಬರುತ್ತವೆ ಅಂತ. ಎಷ್ಟು ಕ್ರಮಾನುಗತ ಬೆಸ ಸಂಖ್ಯೆಗಳ ಮೊತ್ತವು 9ರ ಘಾತ 3 ಆಗಿರುತ್ತದೆ ಅಂತ ವಿನ್ಯಾಸವನ್ನ ಬರೆಯಿರಿ ಅಂತ ಹೇಳಿದ್ದಾರೆ. 9ರ ಘನ ಅಂದ್ರೆ 9 9 81, 81 9 729 ಅಂದ್ರೆ 9ರ ಘನವನ್ನ ಬರಬೇಕಾಗಿತ್ತಂದ್ರೆ ಇಲ್ಲಿ 73 75 77 79 80 ಈ ರೀತಿ ಇದನ್ನ ಬರಿತಾ ಹೋದಾಗ ಈ ರೀತಿಯಾದಂತ ಉತ್ತರವನ್ನು ನಮಗೆ ಸಿಗುತ್ತೆ ಅನ್ನುವಂಥದ್ದು. ಇನ್ನು 1ರ ಘನ, 2ರ ಘನ, 3ರ ಘನ, 4ರ ಘನ ಈ ರೀತಿ ಘನಗಳನ್ನ ಕಂಡಿಡ್ರಿ. ನಂತರ 10ರ ಘನ, 20ರ ಘನ, 30ರ ಘನ. 1ರ ಘನ 1, 3ರ ಘನ 27, 5ರ ಘನ 125, ಅದೇ ರೀತಿ 2ರ ಘನ 8, 4ರ ಘನ 64. ಈಗ ಇದಕ್ಕೆ ತೆಗೆದು ಏನ್ ನೋಡಬೇಕು? 10 100 ಹಿಂಗ್ ಮಾಡೋದು. 1ರ ಘನ 1, 10ರ ಘನ ಅಂದ್ರೆ 1 0 ಇದ್ದಾಗ ಅದರ ಘನದಲ್ಲಿ 3 ಸೊನ್ನೆಗಳು. ಇಲ್ಲಿ 2ರ ಘನ 8 ಇದೆ, 2ರ ಘನ 8 ಇದೆ, 20ರ ಘನ ಅಂದ್ರೆ 1 0 ಇದ್ದಾಗ ಅದರ ಘನದಲ್ಲಿ ಅದರ 3ರಷ್ಟು ಸೊನ್ನೆಗಳು ಬರುತ್ತವೆ. 3ರ ಘನ 27 ಇದೆ, 3ರ ಘನ 27 ಇದೆ. ಇದನ್ನ 30ರ ಘನ ಅಂತ ನಾವು ಮಾಡಿದಾಗ ಇದು 1 0 ಇದ್ದಾಗ ಅದರ ಮುಂದೆ ಎಷ್ಟು ಸೊನ್ನೆ? 3 ಸೊನ್ನೆಗಳು. ಇದು ಇನ್ನೊಂದು ಸೊನ್ನೆಗಳನ್ನ ಇಲ್ಲಿ ಬೇಕು. 4ರ ಘನ ಅಂದ್ರೆ 40ರ ಘನ, 4ರ ಘನ 64, 40ರ ಘನ ಅಂದ್ರೆ 4ರ ಘನ 64 ಆಯ್ತು. 0 ಇದ್ದಾಗ ಅದರ ಘನದಲ್ಲಿ ಎಷ್ಟು ಸೊನ್ನೆಗಳಿರ್ತವೆ? 3 ಸೊನ್ನೆ. 50ರ ಘನ ಅಂದ್ರೆ 5ರ ಘನ 125 ಅಂದ್ರೆ 1 0 ಇದ್ದಾಗ ಮುಂದೆ ಎಷ್ಟು ಸೊನ್ನೆ ಇರ್ತಾವ? 3 ಸೊನ್ನೆ. ಮುಂದಿನ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಿಗೆ ಪರೀಕ್ಷಿಸಿ ಅಂತ ಕೇಳಿದ್ರೆ 100ರ ಘನ ಅಂದ್ರೆ 100ರ ಘನ ಅಂದ್ರೆ 2 ಸೊನ್ನೆ ಅವಲ್ಲ, 2ರ 3ರಷ್ಟು ಅಂದ್ರೆ ಇಲ್ಲಿ 2 4 6. 200ರ ಘನ ಅಂದ್ರೆ 2ರ ಘನ 8, 2 0 ಇದ್ದಾಗ 6 ಸೊನ್ನೆ. 3ರ ಘನ ಅಂದ್ರೆ 27, 2 0 ಇದ್ದಾಗ ಅದು 6 ಸೊನ್ನೆಗಳು. ಒಂದು ಸಂಖ್ಯೆಯಲ್ಲಿ ಕೊನೆಯಲ್ಲಿ ಇರುವ ಸೊನ್ನೆಗಳ 3ರಷ್ಟು ಸೊನ್ನೆಗಳು ಅದರ ಘನದಲ್ಲಿ ಇರುವುದು ಕಂಡು ಬರುತ್ತದೆ. ಅಂದ್ರೆ ಏನ್ ಕಂಡು ಬರುತ್ತದೆ ಅಂದ್ರೆ ಯಾವುದೇ ಒಂದು ಸಂಖ್ಯೆಯಲ್ಲಿ ಎಷ್ಟು ಸೊನ್ನೆಗಳಿರುತ್ತವೆಯೋ ಅದರ ಘನದಲ್ಲಿ ಅದರ 3ರಷ್ಟು ಸೊನ್ನೆಗಳು ಇರುತ್ತವೆ ಅನ್ನುವಂಥದ್ದು.
ಮುಂದಿನ ಸಂಖ್ಯೆಗಳನ್ನ ಪೂರ್ಣ ಘನಗಳೇ ಅಂತ ಪರೀಕ್ಷಿಸಿ ಅಂತ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಘನ ಸಂಖ್ಯೆ ಅಂದಾಗ ಮೂರು ಮೂರರ ಒಂದು ಗುಂಪು ಮಾಡಬೇಕು. ಕರೆಕ್ಟ್ ಆಗಿ ಮೂರು ಮೂರರ ಗುಂಪು ಮಾಡಿ ಯಾವುದು ಉಳಿದಿಲ್ಲ ಅಂತಂದ್ರೆ ಅದು ಘನ ಸಂಖ್ಯೆ. ಇಲ್ಲಿ ಮೂರರ ಒಂದು ಗುಂಪನ್ನ ಮಾಡಿದ್ದಾರೆ. ಇಲ್ಲಿ ಮೂರರ ಎರಡರ ಗುಂಪು ಮೂರು ಮಾಡಿದ್ದಾರೆ. ಮೂರರ ಗುಂಪು ಮೂರು ಅಂದ್ರೆ ಎರಡರ ಘಾತ ಮೂರು, ಮೂರರ ಘಾತ ಮೂರು ಅಂದ್ರೆ ಟೋಟಲ್ ಘಾತ ಸಂಖ್ಯೆ ಮೂರು ಅಂದ್ರೆ 616 216ರ ಘನ ಸಂಖ್ಯೆ ಎಷ್ಟು? ಆರರ ಘನ 216, 216ರ ಘನ ಮೂಲ 6 ಅಂತ ಆಗ್ತದ. ಹಾಗಾಗಿ ಆದ್ದರಿಂದ 216 ಒಂದು ಪೂರ್ಣ ಘನ ಸಂಖ್ಯೆ. ಇಲ್ಲಿ ನೋಡಿ ಮೂರು ಮೂರರ ಗುಂಪನ್ನ ಮಾಡಿದಾಗ ಇಲ್ಲಿ ಇನ್ನೂ ಈ ಗುಂಪಿನಲ್ಲಿ ಒಂದು ಮೂರನ್ನ ಕಡಿಮೆ ಬಿತ್ತು. ಹಾಗಾದ್ರೆ ಇದು ಸಂಖ್ಯೆ ಪೂರ್ಣ ಘನ ಸಂಖ್ಯೆ ಅಲ್ಲ ಅನ್ನೋದು. ಮೇಲಿನ ಅಪವರ್ತಿಸುವಿಕೆಯಲ್ಲಿ ಈ ಒಂದು ಅಪವರ್ತಿಸುವಿಕೆಯಲ್ಲಿ ಒಂದು ಗುಂಪು ಆಗ್ತಾ ಇದೆ, ಇನ್ನೊಂದು ಗುಂಪು ಆಗ್ಬೇಕಾದ್ರೆ ಇನ್ನೊಂದು ಮೂರು ಬೇಕು. ಹಾಗಾಗಿ ಮೇಲಿನ ಅಪವರ್ತಿಸುವಿಕೆಯಲ್ಲಿ ಮೂರರ ತ್ರಿವಳಿ ಗುಂಪುಗಳನ್ನ ಮಾಡಿದ ನಂತರ ಇನ್ನೂ 3 × 3 ತ್ರಿವಳಿ ಗುಂಪುಗಳನ್ನ ಹೊಂದಿಲ್ಲ. ಹಾಗಾಗಿ 243 ಪೂರ್ಣ ಘನವಲ್ಲ ಅನ್ನುವಂಥದ್ದು. ನೀವು ಪ್ರಯತ್ನಿಸಿ ಅಂತ ಕೊಟ್ಟಿದ್ದಾರೆ. ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿದು ಕೊಟ್ಟಿರುವ ಸಂಖ್ಯೆ ಘನ ಸಂಖ್ಯೆ ಪರೀಕ್ಷಿಸಿ ಅಂತ ಹೇಳಿದ್ದಾರೆ. ಇಲ್ಲಿ 101 ಇದೆ, ನಾನು ಇಲ್ಲಿ ಬಿಡಿಸಿನಿ, ಇದಕ್ಕೆ ಏನೂ ಬರ್ತಾ ಇಲ್ಲ ಅಪವರ್ತನಗಳು. ಇಲ್ಲಿ ಬಿಡಿಸಿದ್ದೇನೆ ನೋಡಿ, 2 × 2 × 2 × 2 × ಅಂತಕ್ಕಂಥದ್ದು ಎರಡರ ಘಾತ 3 ಅಂದ್ರೆ ಇದರ ಘನಮೂಲ ಎಷ್ಟಿದೆ, 8 ಇದೆ ಅಂತಂದ್ರೆ ಪೂರ್ತಿ ಘನಮೂಲದ ಉತ್ತರವನ್ನೇ ನಾನು ಇಲ್ಲಿ ಇಟ್ಟಿದ್ದೇನೆ. ಅಂದ್ರೆ ಇದು ಒಂದು ಪೂರ್ಣ ಘನ ಸಂಖ್ಯೆ. ಮತ್ತೆ ಇಲ್ಲಿ ಇದಕ್ಕೂ ಘನಮೂಲ ಬಂದಿದೆ, ಇದು ಕೂಡ ಒಂದು ಪೂರ್ಣ ಸಂಖ್ಯೆ, ಘನ ಸಂಖ್ಯೆ. ಇದು ಇಲ್ಲ, ಯಾಕಂದ್ರೆ ಇಲ್ಲಿ ಗುಂಪು ಮಾಡಿದಾಗ ಇಲ್ಲಿ ಒಂದು ಸಿಂಗಲ್ ಆಗಿ ಒಂದು ಸಂಖ್ಯೆಯನ್ನು ಉಳಿದಿದೆ. ಅದರ ಅವಿಭಾಜ್ಯ ಅಪವರ್ತನಗಳನ್ನು ಬರೆದಾಗ ಒಂದು ಸಂಖ್ಯೆ ಸಿಂಗಲ್ ಆಗಿ ಉಳಿದಿದೆ. ಇದು ಇನ್ನೂ ಇದಕ್ಕೆ ಎಷ್ಟು ಬೇಕು, 2 ಬೇಕು. ಬಂದಿತ್ತು ಅಂದ್ರೆ ಅದು ಪೂರ್ಣ ಘನ ಸಂಖ್ಯೆ ಆಗ್ತಿತ್ತು. ಅಥವಾ ಇದು 3 ಇಲ್ಲದೆ ಇದ್ರೂ ಕೂಡ ಇವೆರಡು ಗುಂಪುಗಳಾಗಿನೂ ಘನ ಸಂಖ್ಯೆ ಆಗ್ತಿತ್ತು. ಹಾಗಾಗಿ ಇದು ಪೂರ್ಣ ಘನ ಅಲ್ಲ. ಇನ್ನು ಚಟುವಟಿಕೆ 11.5 ಘನ ಮೂಲ ಘನದ ಮೂರು ಸಮ ಅಪವರ್ತನಗಳಲ್ಲಿ ಪ್ರತಿ ಅಪವರ್ತನ ಅದರ ಘನ ಮೂಲವಾಗಿರುತ್ತದೆ. ಉದಾಹರಣೆಗೆ 27 ಅನ್ನುವಂಥ 3 × 3 × 3 ಅಂದ್ರೆ 27ರ ಘನಮೂಲವು ಆ ಸಂಖ್ಯೆಗಳಲ್ಲಿನ ಒಂದು ಸಂಖ್ಯೆ, ಯಾವುದಾದ್ರೂ ಒಂದು ಸಂಖ್ಯೆ ಅದರ ಒಂದು ಘನಮೂಲವಾಗಿರುತ್ತದೆ. ಈಗ 1 1 1 1 1 1, ಒಂದರ ಘನ 1, ಎರಡರ ಘನ 8, 27 3 × 3 × 3, 64 4 4 4 125 5 5 5. ಈಗ ಇಲ್ಲಿ ಬರೆದಿದ್ದಾರೆ ಘನಮೂಲ ಅಂದ್ರೆ ಇಲ್ಲಿ ಕರ್ಣೀಯ ಕ್ರಮ 3, ಒಂದರ ಘನ 1, 8 ರಿವರ್ಸ್ ಬರೆಯೋದು. ಇದು ಒಂದು ತೋಣಿ ಈ ಕಡೆ ಬರಿಬೇಕಿದು ರಿವರ್ಸ್. ಈಗ 64ರ ಘನಮೂಲ 2, 64ರ ಘನಮೂಲ 4 ಆಗಬೇಕು. 125 ಇದು ಎಲ್ಲ ತಪ್ಪಾಗಿದೆ, ಇದು 2 ಬೇಕು, ಇಲ್ಲಿ 3 ಬೇಕು. ಒಂದರ ಘನಮೂಲ 1, ಎಂಟರ ಘನಮೂಲ 2, 27ರ ಘನಮೂಲ 3, 64ರ 4, 125ರ 5, 216ರ 6. ಈ ರೀತಿ ಎಲ್ಲ ಸಂಖ್ಯೆಗಳು ಬರೆದಿದ್ದೇನೆ. ಇಲ್ಲಿ ಬರೀಲಿಕ್ಕೆ ಸ್ಥಳ ಸರಿಯಾದ ರೀತಿಯಲ್ಲಿ ಬರೀಲಿಕ್ಕೆ ಸ್ಥಳದ ಅವಕಾಶ ಇಲ್ಲ. ಇಲ್ಲಿ ಕಂಪ್ಲೀಟ್ ಆಗಿ ನಾವು ಬರಿಬೇಕಂದ್ರೆ ಸ್ಥಳ ಇಲ್ಲ. ಹಾಗಾಗಿ ಇದನ್ನ ಈ ಕಡೆ ಬರೆದಿದ್ದೇನೆ. 1331ರ ಘನಮೂಲ 11 ಈ ಕಡೆ ರಿವರ್ಸ್ ಆಗಿ ಬರೆದಿದ್ದೇನೆ. ಇದು ಎಲ್ಲಿ ಬರಿಬೇಕು, ಈ ಸೈಡ್ ಬರಿಬೇಕು. ಸ್ಥಳ ಇರದೆ ಇರುವ ಪ್ರಯುಕ್ತವಾಗಿ ಮುಂದೆ ಅದನ್ನು ಬರೆದಿದ್ದೇನೆ. ಇದು ಕಂಪ್ಲೀಟ್ ಆಗಿ ಎಲ್ಲಾ ಬೆಲೆಗಳಿಗೂ ಇಲ್ಲಿ ನಾನು ಪರಿಹಾರವನ್ನ ನೀಡಿದ್ದೇನೆ.
ಇಲ್ಲಿ 20, ಇಲ್ಲಿ ಏನ್ ಬರೀಬೇಕು? 8,000 ಬರೀಬೇಕು. 8,000 ಬರೀಲಿಕ್ಕೆ ಸ್ಥಳ ಕಡಿಮೆ ಇರುವ ಪ್ರಯುಕ್ತವಾಗಿ 8,000ದ ಘನ 20 ಅನ್ನುವಂಥದ್ದು. ಇಲ್ಲಿ 6,859ರ ಘನ 19, 5,832ರ ಘನಮೂಲ, ಸರಿ, ಘನಮೂಲ 18, ಇಲ್ಲಿ ಘನಮೂಲ 19, ಇಲ್ಲಿ ಘನಮೂಲ 8,000ದ ಘನಮೂಲ 20, 20ರ ಘನ 8,000, 8,000ದ ಘನಮೂಲ 20 ಅನ್ನುವಂಥದ್ದು. ಇದು ಚಿಹ್ನೆ ಘನಮೂಲವನ್ನು ತೋರಿಸುವಂತಹ ಚಿಹ್ನೆ. ಚಿಹ್ನೆಯು ಘನಮೂಲವನ್ನ ಸೂಚಿಸುತ್ತದೆ. ಮೇಲಿನ ಪಟ್ಟಿಯನ್ನು ಗಮನಿಸಿ. 8,000, 27,000, ಬಿಡಿ 10, 100, 1000, 10,000, ಎಷ್ಟಿದೆ? ಇವೆಲ್ಲ ಸಂಖ್ಯೆಗಳನ್ನು ಓದಿ ಈ ಸಂಖ್ಯೆಗಳ ಘನಮೂಲಗಳನ್ನು ಬರೆಯಿರಿ. 8ರ ಘನಮೂಲ ಎಷ್ಟಿದೆ? 2 ಇದೆ. ಇಲ್ಲಿ 3 0 ಅಂದ್ರೆ ಘನಮೂಲದಲ್ಲಿ 1 0 ಇರ್ತದ. ಇಲ್ಲಿ 1 0 ಅಂದ್ರೆ ಅದರ ಘನದಲ್ಲಿ 3 0, 3ರಷ್ಟು ಇರ್ತಾವ. ಇಲ್ಲಿ ಘನದಲ್ಲಿ 3ರಷ್ಟು, ಘನಮೂಲದಲ್ಲಿ ಅದರ 1, 3 ಇದರಲ್ಲಿ 1. ಇಲ್ಲಿ 3 0 ಅಂದ್ರೆ 1 ಬಂದಿದೆ. 27ರ ಘನ ಮೂಲ 3, 512ರ ಘನಮೂಲ 8, ಇಲ್ಲಿ ಎಷ್ಟು? 3 3 6 0 ಅಂದ್ರೆ 2 ಗುಂಪು ಅಂದ್ರೆ ಇಲ್ಲಿ 2 ಸೊನ್ನೆಗಳನ್ನ ಬಂದಿವೆ. ಇಲ್ಲಿ ಈ ಒಂದು ಸಂಖ್ಯೆಯ ಘನಮೂಲ ಅಂದ್ರೆ 1ರ ಘನಮೂಲ 1, ಎಷ್ಟು ಸೊನ್ನೆಗಳಿವೆ? 3ರ ಗುಂಪು 2 ಇವೆ ಅಂದ್ರೆ 2 ಸೊನ್ನೆಗಳನ್ನು ಇಲ್ಲಿ ಬಂದಿವೆ. ಈ ರೀತಿಯಾಗಿ 1331ರ ಘನಮೂಲ 11 ಇದೆ. 3 ಸೊನ್ನೆಗಳಂದ್ರೆ ಅದರ ಘನಮೂಲದಲ್ಲಿ 1 ಸೊನ್ನೆಯನ್ನು ಇರುತ್ತೆ. ಘನದಲ್ಲಿ ಅದರ 3ರಷ್ಟು ಇರುತ್ತೆ, ಘನಮೂಲದಲ್ಲಿ ಅದರ 1/3 ಅಂತ 3 ಇದ್ದಾಗ 1 ಸೊನ್ನೆಯನ್ನ ಬರೀತೇವೆ. ಇನ್ನು ಮಾದರಿಯಂತೆ ದತ್ತ ಘನ ಸಂಖ್ಯೆಗೆ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಘನಮೂಲವನ್ನ ಕಂಡುಹಿಡಿರಿ. ಇಲ್ಲಿ ಅವಿಭಾಜ್ಯ ಅಪವರ್ತನದಿಂದ ಇದರ ಘನಮೂಲವನ್ನು ಕಂಡುಹಿಡಿದಿದ್ದಾರೆ. ನನಗೆ ಇಲ್ಲಿ ಸ್ಥಳ ಕಡಿಮೆ ಇರುವ ಪ್ರಯುಕ್ತವಾಗಿ ನಾನು ಇಲ್ಲಿ ಬಿಡಿಸಿದ್ದೇನೆ, ಆದರೆ ಇದು ನೇರವಾಗಿ ಬಿಡಿಸಿದ್ದೇನೆ. 3 7 6, 3 4 12, 3 3 9, 3 81, 3 27, 3 9 ಇವೆಲ್ಲ ಬರೆದು ಇವುಗಳ ಗುಂಪುಗಳನ್ನ ಮಾಡಿದ್ದಾರೆ. 3ರ ಗುಂಪು 3ರ ಗುಂಪು ಮಾಡಿದ್ದಾರೆ. 3ರ ಘಾತ 3, 3ರ ಘಾತ 3 ಅಂದ್ರೆ ಇದು ಇನ್ನೊಂದ್ಸಲ ಬರೀಬೇಕು. 3 × 3 ಅನ್ನ ಬರೆದು 3 × 3 ಬರೆದು ಎರಡಕ್ಕೂ ಘಾತ ಸಂಖ್ಯೆಗಳು ಸೇಮ್ ಇದ್ದಾಗ ಟೋಟಲಿ ಘಾತ ಸಂಖ್ಯೆ ಸೇಮ್ ಇದೆ. ಹಾಗಾಗಿ 3 3 9ರ ಘಾತ 3 ಅಂದ್ರೆ 729ರ ಘನಮೂಲ ಎಷ್ಟು? 9. ಇಲ್ಲಿ 27,000 ಘನಮೂಲ 30, 29,791ರ ಘನಮೂಲ 31, 74,088ರ ಘನಮೂಲ 42. ಇಲ್ಲಿ 80 ಬಿಡಿ 10 100 1000 10,000 ಲಕ್ಷ ಅಂದ್ರೆ 80 ಲಕ್ಷ. ಇದರ ಘನಮೂಲ 200. 8ರ ಘನಮೂಲ 2 ಇದೆ, 6 ಸೊನ್ನೆಗಳಿವೆ ಅಂದ್ರೆ 2 ಗುಂಪಿದ್ದಾಗ 2 ಸೊನ್ನೆಗಳನ್ನು ಇಲ್ಲಿ ಇಡಲಾಗಿದೆ. ನೆಕ್ಸ್ಟ್ ಚಟುವಟಿಕೆ 11.7 ಅಂದಾಜು ವಿಧಾನದಿಂದ ಘನಮೂಲವನ್ನ ಕಂಡುಹಿಡಿಯುವುದು. ಇಲ್ಲಿ ಓದ್ಕೊಳ್ಳಿ. ಇಲ್ಲಿ 3 3ರ ಗುಂಪನ್ನ ಮಾಡ್ಕೋತ ಹೋಗ್ಬೇಕು. ಫಸ್ಟ್ ಬಿಡಿ ಸ್ಥಾನದಲ್ಲಿ 5 ಇದೆ. ಬಿಡಿ ಸ್ಥಾನದಲ್ಲಿ 5 ಇದ್ದಾಗ ಯಾವ ಸಂಖ್ಯೆಯ ಘನ ಬಿಡಿ ಸ್ಥಾನದಲ್ಲಿ 5 ಇರ್ತಂದ್ರೆ 5 ಇರಬೇಕು. ಬಿಡಿ ಸ್ಥಾನದಲ್ಲಿ 5 ಇದ್ರೆ 5 ಇಲ್ಲಿ 25, 25 100. ಬೇರೆ ಯಾವ ಸಂಖ್ಯೆ ಹೋದ್ರೆ 3 3 9, 9 3 27 ಬರುತ್ತೆ. 3 ಬಿಡಿ ಸ್ಥಾನದಲ್ಲಿ ತೊಗೊಂಡ್ರೆ ಅದರ ಘನದಲ್ಲಿ 7 ಬರುತ್ತೆ. 4 ತಗೊಂಡೆ ಅಂದ್ರೆ ಅದರ ಘನದಲ್ಲಿ 4 4 16, 16 4 64 ಬರುತ್ತೆ.
0 ತಗೊಂಡಿವಿ ಅಂದ್ರೆ 0 ಬರುತ್ತೆ. ಹಾಗಾಗಿ ನಮಗೇನ್ ಬರ್ಬೇಕು? ಬಿಡಿ ಸ್ಥಾನದಾಗ 5 ಬರ್ಬೇಕಾದ್ರೆ ಇಲ್ಲಿ 5 ತಗೋಬೇಕು. ಇನ್ನು ಈ ಮೂರರಲ್ಲಿ 857 ಇದೆ. ಈ 857 ಅನ್ನೋದು ಯಾವ ಎರಡು ಘನ ಸಂಖ್ಯೆಗಳ ನಡುವೆ ಇದೆ? ಈಗ 8 8 64, 64 8 512, 512. ಈಗ 9 1 9, 9 9 9 9 9 81, 81 9 729. ಇನ್ನು ಇದಕ್ಕಿಂತಲೂ ಚಿಕ್ಕದೇ ಅದ ಇದು. 10 10 100, 100 10 1000. ಅಂದ್ರೆ ಇದು ಬೆಲೆ, ಈ ಬೆಲೆ ಏನಿದೆ 729ಕ್ಕಿಂತ ಹೆಚ್ಚಿದೆ ಮತ್ತು 1000ಕ್ಕಿಂತ ಕಡಿಮೆ ಇದೆ. ಹಾಗಾದ್ರೆ ಬಿಡಿ ಸ್ಥಾನದಲ್ಲಂತೂ 5 ಇರಬೇಕು, ಬಿಡಿ ಸ್ಥಾನದಲ್ಲಂತೂ 5 ಇರಬೇಕು. ಇಲ್ಲಿ ಮೂರರಲ್ಲಿ ಒಂದ್ ಸಂಖ್ಯೆ ಎರಡು ಸಂಖ್ಯೆನ ಬರ್ಬೇಕಲ್ಲ. 729ರ ಘನ ಮೂಲ ಎಷ್ಟಿದೆ? 9 ಇದೆ. ಅಂದ್ರೆ ಇದು ಕಡಿಮೆ ಇದೆ, ಇವೆರಡರ ಕಡಿಮೆ ಇರ್ತಕ್ಕಂಥ ತಗೊಂಡು 9 ಅಂತ ತಗೊಂಡು 9 ಅಂತ ಇಲ್ಲಿ ತೆಗೆದುಕೊಂಡು ನಾವು 9 ಇಲ್ಲಿ ಬರ್ದಿದ್ದೆ ಆದ್ರೆ ಅದರ ಘನಮೂಲ ಸಂಖ್ಯೆ ಎಷ್ಟಾಗಿರುತ್ತೆ? ಅದರ 95 ಅನ್ನುವಂತಹ ಉತ್ತರ. ಈ ರೀತಿಯಾಗಿ ಬಿಡಿಸ್ಬೇಕು. ಇಲ್ಲಿ ಕೆಳಗಡೆ ಬಿಡಿಸಿ ತೋರಿಸಿದ್ದೇನೆ ನಾನು. ಇದು 95. ಅಂದಾಜು ವಿಧಾನ ಇದೆ. 625 ಇದೆ. 625 ಬಿಡಿ ಸ್ಥಾನದಲ್ಲಿ 5 ಇರಬೇಕು. ಉಳಿತ ಯಾವುದು? 274 ಉಳಿತು. 274 ಯಾವ ಎರಡು ಘನ ಸಂಖ್ಯೆಗಳ ನಡುವೆ ಇದೆ ಅಂದ್ರೆ 6ರ ಘನ 216, 216, 7ರ ಘನ ಎಷ್ಟಿದೆ? 343 ಇದೆ. ಹಾಗಾದ್ರೆ ಈ ಸಂಖ್ಯೆ ಈ ಎರಡೂ ಸಂಖ್ಯೆಗಳ ನಡುವೆ 274 ಇದೆ, 274. ಹಾಗಾದ್ರೆ 6 216ರ ಘನಮೂಲ 6 ಇದೆ ಅಂದ್ರೆ 6 ಮತ್ತು 7ರ ನಡುವೆ ನಮ್ಮ ಉತ್ತರ ಇರಬೇಕು. ಕಡಿಮೆ ಇರತಕ್ಕಂಥ ಸಂಖ್ಯೆ 6ನ್ನು ತೆಗೆದುಕೊಂಡು ಇಲ್ಲಿ 6ನ್ನ ಬರ್ದೇವು ಅಂದ್ರ ಈ ಬಂದಿರುವಂತಹ ಸಂಖ್ಯೆಯ ಘನಮೂಲ ಎಷ್ಟು? 65. 5 ಅಂತೂ ಇಟ್ಟಿವಿ, 6. ಅದೇ ರೀತಿ 1ರಿಂದ 10ರವರೆಗಿನ ಸಂಖ್ಯೆಗಳಿಗೆ ಘನಗಳನ್ನ ನಾನೇನು ಕಲಿತೆ ಅನ್ನುವಂಥದ್ದು ಇಲ್ಲಿ 1ರಿಂದ 10ರವರೆಗಿನ ಸಂಖ್ಯೆಗಳ ಘನಗಳನ್ನ ಬರೆಯಿರಿ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ 1 ಹಿಡಿದು 10ರ ತನಕ ಆ ಸಂಖ್ಯೆಗಳ ಘನಗಳನ್ನು ಇಲ್ಲಿ ಬರೆದಿದ್ದೇನೆ. 6ರ ಘನವನ್ನ 216, 9ರ ಘನ 729 ಇಲ್ಲಿ ಕೂಡ ಬರೆದಿದ್ದೇನೆ. ಎಷ್ಟು ಕ್ರಮಾನುಗತ ಬೆಸ ಸಂಖ್ಯೆಗಳ ಮೊತ್ತ 103 ಆಗುತ್ತೆ ಅಂತ ಕೇಳಿದರೆ ಇದನ್ನ ಬರೆದು ನೋಡಿ, ಯಾವುದು ಬರ್ತಾ ಇಲ್ಲ. ದತ್ತ ಸಂಖ್ಯೆಗೆ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಘನಮೂಲಗಳನ್ನು ಕಂಡುಹಿಡ್ರಿ ಅಂದ್ರೆ ಅವಿಭಾಜ್ಯ ಅಪವರ್ತನ ಈಗ ಏನ್ ಹಿಂದೆ ಮಾಡಿದೆಯಲ್ಲ ಆ ರೀತಿ ಅಪವರ್ತನ ಮಾಡಿ ಕಂಡುಹಿಡಿಬೇಕು 21. ದತ್ತ ಸಂಖ್ಯೆಗೆ ಅಂದಾಜು ವಿಧಾನದಿಂದ ಘನ, ಇದು ಮತ್ತೆ ಒಂದು ನೋಡ್ರಿ ಅಂದಾಜು ವಿಧಾನ 17 5 7 6, ರೈಟ್. 17,570 ಇದೆ. ಮೂರದ್ದು ಒಂದು ಗುಂಪು ಮಾಡ್ಬೇಕು, ಹಿಂದೆ ಎಷ್ಟಿರ್ತದೆ ಅಷ್ಟು. ಈ ಕೊನೆಗೆ 6 ಅದ, ಕೊನೆಗೆ 6 ಇರ್ಬೇಕಾದ್ರೆ ಆ ಯಾವುದರ ಘನ ಕೊನೆಗೆ 6 ಬರುತ್ತೆ ಅಂದ್ರೆ 6 6 36, 6 216 ಅಂತಕ್ಕಂಥದ್ದು. ಈಗ 6 ತಗೊಂಡಾಗ ಅದರ ಘನ 6 ಆಗಿರುತ್ತೆ. ಈಗ 17 ಯಾವ ಸಂಖ್ಯೆಗಳ ನಡಬರ್ಕಿದೆ? 17 ಅನ್ನೋದು 17 ಅಂತಕ್ಕಂಥದ್ದು ಯಾವುದರ ಘನದ ಅಂದ್ರೆ 3 3 9, 9 3 27 ಹೆಚ್ಚಿಗೆ ಆಗುತ್ತೆ. 2ರ ಘನ ಅಂದ್ರೆ 8ಕ್ಕಿಂತ ಹೆಚ್ಚಿದೆ, 8ಕ್ಕಿಂತ ಹೆಚ್ಚಿದೆ. ಇನ್ನ 17 ಅನ್ನೋದು ನಮಗೆ 3ರ ಘನ ಅಂದ್ರೇನು? 3ರ ಘನ ಅಂದ್ರೆ 3 3 9, 9 3 27. 27 ಮತ್ತು 8ರ ನಡುವೆ ಇದೆ. 2ರ ಘನ ಮತ್ತು 3ರ ಘನದ ನಡುವೆ ಈ ಉತ್ತರ ಇದೆ. 17 ಅನ್ನೋದು 2ರ ಘನ 3ರ ಘನ ನಡುವೆ ಇದೆ ಅಂದಾಗ ಇದಕ್ಕಿಂತ ಕಡಿಮೆ ಸಂಖ್ಯೆ 3 ಮತ್ತು 2ರ ನಡುವೆ ಇದೆ ಅಂದ್ರೆ 2ಕ್ಕಿಂತ ಹೆಚ್ಚು ಅಥವಾ 3ಕ್ಕಿಂತ ಕಡಿಮೆ ಅಂದಾಗ ಅಲ್ಲಿ ಮುಂದಿನ ಸಂಖ್ಯೆ ಅಂತೂ 6 ಇದೆ, ಹಿಂದಿನ ಸಂಖ್ಯೆ ಎಷ್ಟು ಇಕ್ಬೇಕು? 2. ಅಂದ್ರೆ ಇದರ ಘನ ಮೂಲ ಎಷ್ಟು ಬಂತು? 26 ಅನ್ನುವಂಥದ್ದು ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾರ್ಥಿ ಕಲಿಕೆ ಚಟುವಟಿಕೆ ಪುಸ್ತಕದ ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ತಾವು ಇಲ್ಲಿ ಬಂದಿರತಕ್ಕಂಥ ಯಾವುದೇ ಪ್ರಶ್ನೆಗಳ ಬಗ್ಗೆ ತಮ್ಮದು ಏನಾದರೂ ಅನಿಸಿಕೆಗಳನ್ನು ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಕೆಲವೊಂದು ಯಾವುದೋ ಒಂದು ತಪ್ಪಾಗಿತ್ತು ಅಂದ್ರೂ ಕೂಡ ಅದನ್ನ ತಾವು ತಿಳಿಸಿ ಅದನ್ನ ಸರಿಪಡಿಸಿಕೊಳ್ಳಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳುತ್ತಾ, ಈ ವಿಡಿಯೋ ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.